ನಿರ್ಮಲಾ, ನಿರ್ಮಲಾ, ಏನಿದೆಯಲ್ಲ?
ಸ್ವಾಮಿ, ಶ್ರಾವಣ ಮಾಸ ಸೋಮವಾರ ಶಿವನ ಪೂಜೆ, ನನಗೆ ಆಶೀರ್ವಾದ ಮಾಡಿ ನೀವು.
ಎದ್ದೇಳು ನಿರ್ಮಲ, ಎದ್ದೇಳು. ಸನಾತನದ ಸ್ತ್ರೀಯರಿಗೆ ಸಂಸ್ಕೃತಿಯನ್ನು ಮುಂದುವರಿಸಿದ ನಿನ್ನಂತ ಸತಿಯನ್ನು ಪಡೆದ ನನ್ನ ನನ್ನ ಜನ್ಮ ಸಾರ್ಥಕವಾಯಿತು. ಈ ನನ್ನ ಮನೆಯನ್ನು ಸ್ವರ್ಗ ಮಾಡಿದ ದೇವತೆಯ ನೀನು.
ಸ್ವಾಮಿ, ಪತಿಯ ಸ್ಥಿತಿ ಗತಿಗಳನ್ನು ಅರ್ಥ ಮಾಡಿಕೊಂಡು ಅವರ ಹೆಜ್ಜೆ ಮೇಲೆ ಹೆಜ್ಜೆ ಹಾಕುತ್ತಾ ನಡೆಯುವುದು ಹೆಣ್ಣಿನ ಧರ್ಮ ರೀ. ಅಗ್ನಿ ಸಾಕ್ಷಿಯಾಗಿ ತಾಳಿ ಕಟ್ಟಿಸಿಕೊಂಡ ಹೆಂಡತಿ ಗಂಡನ ತಾತ್ಪರ್ಯವನ್ನು ಅರಿಯುವುದು ಹೆಣ್ಣಿನ ಧರ್ಮ ಅಲ್ವೇನ್ರಿ?
ಸತ್ಯ ನಿಜ ನಿರ್ಮಲ, ನಿಜ. ಸಂಸಾರ ಎಂಬ ನಿಜ ನಿರ್ಮಲ ನಿನ್ನ ಮಾತು. ಸಂಸಾರ ಎಂಬ ಸಾಗರ ಅಲೆಯಲ್ಲಿ ಮುನಿಗಿ ಏಳುವ ಈ ನನ್ನ ಬಾಂಧವ್ಯಕ್ಕೆ ಬಂದೂರವಾದ ಅಂಬಿಗಳ ನೀನಾಗುವ ಸತಿಯೇ ಸಂಸಾರದ ಜ್ಯೋತಿ ನೀನಾದೆ.
ಸ್ವಾಮಿ, ಏನಿದು ನಿಮ್ಮ ಮಾತು? ಮಾತು
ಸತ್ಯವನ್ನೇ ಹೇಳುತ್ತೇನೆ. ತಾಳಿ ಕಟ್ಟಿದ ಪತ್ತಿಯನ್ನು ತಿರುಕರಿಸಿ ತನ್ನ ಸುಖದ ಬಾಳಿನ ಸ್ವಾರ್ಥಕ್ಕೋಸ್ಕರ ಮೈಯನ್ನು ಮಾರಿಕೊಳ್ಳುವ ಈ ಶತಮಾನದಲ್ಲಿ ಪತಿಯ ಮಾತನ್ನು ಪಾಲಿಸಿ ಸತಿಯ ಧರ್ಮವನ್ನು ಉಳಿಸಿಕೊಂಡು ಯಾರೋ ಬರಲಿಟ್ಟ ತೋರ್ಸದಂತೆ ನೀ ನಡೆದು ಪತಿಯ ಹೃದಯ ಎಂಬ ಪರಸೆಯಲ್ಲಿ ಪಾಸವಾದ ದಿಟ್ಟ ಹೆಣ್ಣು ಅಂದರೆ ನೀನು ನಿರ್ಮಲ, ನೀನು ನೀನು.
ಹೌದು ಸ್ವಾಮಿ, ಸ್ವಾಮಿ. ಮುತ್ತೈದೆ ಆದ ಪ್ರತಿಯೊಂದು ಹೆಣ್ಣು ಮದುವೆ ಆದ ನಂತರ ಪತಿ ಗೃಹವೇ ಅವರಿಗೆ ದೇವ ಮಂದಿರ. ಅಷ್ಟೇ ಅಲ್ಲ, ಪತಿಯು ಹಚ್ಚಿದರೆ ಹಣತೆಯಾಗಬೇಕು, ಬುತ್ತಿಯಾಗಬೇಕು, ತೇದರೆ ಗಂಧದ ಕೊರಡಾಗಬೇಕು ಸ್ವಾಮಿ. ಸ್ವಾಮಿ
ನಿರ್ಮಲ, ಈ ನಿನ್ನ ಪ್ರತಿಯೊಂದು ಶಾಸ್ತ್ರದ ನುಡಿಯನ್ನು ಕೇಳಿದರೆ ಪ್ರತಿಯೊಂದು ಹೆಣ್ಣು ಜಗದ ಕಣ್ಣಾಗುತ್ತಾಳೆ. ಹಾ, ಇರಲಿ ನಿರ್ಮಲ, ಈ ನಿನ್ನ ಪತಿ ಮನೆ ತನಿಸುವಂತ ಸುಮಧುರವಾದ ಒಂದು ಗೀತೆಯನ್ನು ಹಾಡುವ ಹಾಡುವ.
ಬನ್ನಿ ಸ್ವಾಮಿ, ಈಗಲಾದ್ರೂ ಪ್ರಸಾದಕ್ಕೆ ಪ್ರಸಾದಕ್ಕೆ.
ಇಲ್ಲ ನಿರ್ಮಲ, ಇಂದು ನಿನ್ನ ಮೈದನನ್ನು ಫೋಜರ ಸಾಹಿಬನಾಗಿ ಊರಿಗೆ ಬರುತ್ತಾನೆ. ಅವ ಬಂದರೆ ನಾನು ಭೇಟಿಯಾಗುತ್ತೇನೆ. ಒಬ್ಬ ದೊಡ್ಡ ಸಾಹಿಬನಾಗಿ ಬಂದ ಮೇಲೆ ಮೊದಲ ನೀನು ಅವನಿಗೆ ಆರತಿಯನ್ನು ಮಾಡಬೇಕು. ಹಾ ನಿರ್ಮಲ, ಮಗು ಹುಷಾರ, ನಾ ಇನ್ನು ಬರುತ್ತೇನೆ. ತಮ್ಮ ಸತ್ಯವಂತ ಬಂದರೆ ಅವನನ್ನು ಊಟವನ್ನು ಮಾಡಿಸು.
ಆಯ್ತು ರೀ.
ಏ ನಿರ್ಮಲಾ, ನಿರ್ಮಲಾ,
ಓ ಯಾರು? ಓಹೋ, ವಜ್ರೇಗೌಡ್ರು. ಬನ್ನಿ, ಕರ್ನಾಟಕದ ಕಣ್ಮಣಿಯಾಗಿ ಕಾರಿನಲ್ಲಿ ಮೆರೆಯಬೇಕಾಗಿದ್ದ ನೀವು ಬರೀ ಗಾಲಿನಲ್ಲಿ ನಡೆದುಕೊಂಡು ಬಂದಿದ್ದೀರಾ ಅಂದ್ರೆ ಅದು ಕಳಂಕವೇ ಸರಿ.
ಹಿಂದೆ ದೇವಕನ್ನಾದ ಮೇನಕೆಯ ರೂಪಕ್ಕೆ ಮಾರು ಹೋಗಿ ಇಡೀ ತನ್ನ ತಪೋಶಕ್ತಿಯನ್ನೇ ಕಳೆದುಕೊಂಡ ವಿಶ್ವಾಮಿತ್ರನ ಗೌರವಕ್ಕಿಂತಲೂ ನನ್ನ ಗೌರವ ದೊಡ್ಡದಲ್ಲ. ಏಕೆಂದರೆ ಒಂದು ಗಂಡು ಹೆಣ್ಣಿನ ಪ್ರೀತಿ ಪ್ರೇಮದ ಮಧ್ಯೆ ಘನತೆಯ ಪ್ರಶ್ನೆ ಬರುವುದಿಲ್ಲ.
ಗೌಡ್ರೆ, ನಿಮ್ಮ ಮಾತಿನ ಅರ್ಥವೇ ಬೇರೆ ಆದಂತಿದೆ.
ಹೌದು ನಿರ್ಮಲಾ, ಹೌದು. ನನ್ನ ಮಾತಿನ ಅರ್ಥವೇನೆಂದು ಎಂತ ನೀ ಪೇಚಾಡಿದರೆ ಮಲ್ಲಿಗೆ ಹೂವಿನಂತೆ ಮೃದುವಾಗಿ ಕಂಗೊಳಿಸುವ ಈ ನಿನ್ನ ಸೌಂದರ್ಯಕ್ಕೆ ಬೆಲೆಯಲ್ಲಿದೆ.
ಗೌಡ್ರೆ, ನೀವು ಈ ನಾಡಿಗೆ ದೊರೆ ದೊರೆ ಅಂದರೆ ನಾವೆಲ್ಲರೂ ನಿಮ್ಮ ಮಕ್ಕಳ ಸರಿ ಇದ್ದ ಹಾಗೆ.
ಮಕ್ಕಳ ಸಮಾನ ನಿರ್ಮಲಾ, ಪ್ರತಿ ಹೆಣ್ಣುಗಳಿಗೂ ನಾ ಮಕ್ಕಳ ಸರಿಯಾಗಿ ನಡೆದರೆ ನಡೆದರೆ ಈ ವೀರನ ಕಾಮದ ಗತಿ ಹೇಗೆ?
ಏನು ಗೌಡ, ಇವಳು ಮುಟ್ಟಿದ ಹೆಣ್ಣಂತ ಬೊಗಳುತ್ತಿರುವೆಯಲ್ಲ, ಹೆಣ್ಣಂದ್ರೆ ಬಜಾರ್ನಲ್ಲಿ ಸಿಗುವ ಹಣ್ಣಂತ ತಿಳಿದುಕೊಂಡ್ರೇನು? ಹೆಣ್ಣೇ ಜಗದ ಕಣ್ಣೆಂದು ತಿಳಿದು ನಡೆಯಬೇಕು. ಅದನ್ನು ಮರ್ತಿದ್ದೆ ಆದ್ರೆ ಒಣಕೆ ಹೋಗೋಣ ಹಾಗೆ ಕೊಚ್ಚಿ ಹಾಕಿಕೊಂಡು ಕೊಚ್ಚಿ ಹಾಕಿ ಬಿಡುವೆ. ಬಲು ಎಚ್ಚರ ನೀನು.
ಎಚ್ಚರ ಲೇ ನಿರ್ಮಲಾ, ನನಗೆ ಎಚ್ಚರ ಹೇಳುವ ಹುಚ್ಚು ಎಣ್ಣೆ. ಕಣ್ಣಿಟ್ಟ ಕಾಮಿನಿಯರನೆಂದು ಕೈ ಬಿಟ್ಟಿಲ್ಲ ಈ ವಜ್ರೇಗೌಡ. ಏಯ್, ನನ್ನ ಕಟ್ಟು ಒಪ್ಪಡೆ ಕಡಿದು ಹಾಕದೆ ನಿನ್ನ ಗಂಡನನ್ನು ತಿರಸ್ಕರಿಸಿ ಮೂಡಿದ ಮಲ್ಲಿಗೆ ನೀನಾಗದಿದ್ದರೆ ಬಂದಿತು ನಿನ್ನ ಶೀಲಕ್ಕೆ ಅದೋ.
ಬಾಯಿ ಮುಚ್ಚ ನಾಲಾಯಕ. ನನ್ನ ಗಂಡನನ್ನು ತಿರಸ್ಕರಿಸಿ ಬಾ ಅಂತ ಹೇಳು. ನೀನೇ ಸೀಮೆ ಗಂಡಸು ಕೊಡು, ಹೇಳಿ ಗಂಡಸು ನೀನು. ನನ್ನ ಗಂಡ ಇನ್ನು ಹತ್ತಾರು ಮಕ್ಕಳಿಗೆ, ಹತ್ತೆಂಟು ಮಕ್ಕಳಿಗೆ ಸುಖ ಕೊಡುವಷ್ಟು ಶಕ್ತಿ ನನ್ನ ಗಂಡನಲ್ಲಿದೆ.
ಲೇ ನಿರ್ಮಲಾ,
ಹೌದು ಚಂಡಲ, ನನ್ನ ಗಂಡನ ಮೇಲೆ ಅಷ್ಟೊಂದು ಅನುಮಾನ ಬಿದ್ದಿದ್ದೆ ಆದ್ರೆ ನೀನು ಕಾನೂನು ಪ್ರಕಾರ ಮದುವೆಯಾದ ಆ ನಿನ್ನ ಪಟ್ಟದ ರಾಣಿ, ನಿನ್ನ ಪಟ್ಟದ ರಾಣಿ ಅಂದ್ರೆ ಆ ನಿನ್ನ ಹೆಂಡತಿಯನ್ನು ಒಂದೇ ಒಂದು ರಾತ್ರಿ ನನ್ನ ಗಂಡನ ಹತ್ರ ಪಕ್ಕದಲ್ಲಿ ಮಲಗಿಸುವುದಕ್ಕೆ ಕಳಿಸು. ಬೆಳಗ್ಗೆ ಹೋಗಿ ಕೇಳು ನನ್ನ ಗಂಡ ಕೊಟ್ಟ ದೇಹದ ಸುಖ ಹೇಗಿತ್ತು ಅಂತ.
ಲೇ ನಿರ್ಮಲಾ, ನಿತ್ಯ ಹತ್ತಾರು ಸ್ತ್ರೀಯರ ಪ್ರಿಯನಾದ ನನಗೆ ನನಗೆ ಮಾನವ ಅಂಟಾಡಿದೆಯ ಎಣ್ಣೆ. ನಿನ್ನ ಕಣ್ಣಲ್ಲಿ ಕಂಗೊಳಿಸುವ ನಿನ್ನ ವಂಶದ ಗುಡಿ ಕತ್ತರಿಸದೆ ಬಿಡಲಾರೆ.
ದಯವಿಟ್ಟು ಶಿಶು ಹತ್ಯೆ ಮಾತ್ರ ಮಾತನಾಡಬೇಡಿ. ನನ್ನ ಮೇಲೆ ಸೇಡಿದ್ರೆ ನನ್ನ ಮೇಲೆ ಸೇಡು ತೀರಿಸಿಕೊಳ್ಳಿ. ದಯವಿಟ್ಟು ದಯವಿಟ್ಟು ನನ್ನ ಕಂದನನ್ನು ಏನು ಮಾಡಬೇಡಿ ನೀವು. ಬೇಕಾದ್ರೆ ನಿಮ್ಮ ಕೈ ಹಿಡಿದು ನಾನು ಬೇಡಿಕೊಳ್ಳುತ್ತೇನೆ.
ಹೀಗೆ ಬಾದಾರಿಗೆ ಲೇ ನಿರ್ಮಲ, ಇಂಥ ಶಿಶು ಇಂಥ ಶಿಶು ಹತ್ಯೆ ಮಾಡಿ ನಾನು ಯಾವ ಪಾಪಕ್ಕೆ ಗುರಿಯಾಗಲಿ? ಆಗಲಿ ನನ್ನದೇನಿದ್ದರೂ ನಿನ್ನ ಮೇಲಿದೆ.
ದಯವಿಟ್ಟು ದಯವಿಟ್ಟು ಶಿಶು ಹತ್ಯೆ ಮಾತ್ರ ಮಾಡಬೇಡಿ ನೀವು. ನೀವು ನನಗೆ ಪುತ್ರ ದೀಕ್ಷೆ ಕೊಡಿ ನೀವು. ನೀವು ನೀವು
ಪುತ್ರ ದೀಕ್ಷೆ ರತ್ನಾಕರ ಎಂದು ಬಿರುದು ಪಡೆದಿರುವ ನನಗೆ ನನಗೆ ಪುತ್ರ ದೀಕ್ಷೆ ಕೊಡುವುದೇನು ದೊಡ್ಡ ಮಾತಲ್ಲ. ಆದರೆ ನಿನ್ನ ಗಂಡ ಕಟ್ಟಿದ ಪತಿವ್ರತ ಪಟ್ಟ ನನ್ನ ಆಕ್ರೋಶಕ್ಕೆ ಮುರಿದು ಹೋಗಲೇಬೇಕು. ಅಂದಾಗ ಮಾತ್ರ ನನಗೆ ಪುತ್ರ ದೀಕ್ಷೆ.
ನಿರ್ಲಜ್ಜ, ಮಗುವಿನ ಪ್ರಾಣದಾಸೆಗಾಗಿ ಮಾನ ಕಳೆದುಕೊಳ್ಳುವ ಹಾಸಿ ಹೆಣ್ಣಲ್ವಾ ಇವಳು? ಪತಿವ್ರತ ಭಕ್ತಿ ಇದ್ದಿದ್ದೆ ಆದ್ರೆ ಇದು ಒಂದೇ ಮಗು ಯಾಕೋ? ಇನ್ನು ಹತ್ತಾರು ಮಕ್ಕಳನ್ನು ಪಡೆಯುವ ಶಕ್ತಿ ಇಲ್ಲ ಕಣೋ ಮೂರ್ಖ.
ಪತಿವ್ರತ ಹುಚ್ಚಿನಲ್ಲಿ ಮಗುವನ್ನು ಕೊಚ್ಚಿಸುವ ಎಣ್ಣೆ ನಿನ್ನ ವಿವಾಹ ವಿಚ್ಛೇದನವೇ ನನ್ನಿಂದ ನಡೆಯುವಾಗ ಮತ್ತಾವ ಕಡೆಯಿಂದ ಪಡೆದೆಯೋ ಹತ್ತಾರು ಮಕ್ಕಳನ್ನು? ನಿನ್ನ ಮಗುವಿನ ಅಮೃತ ಹಸ್ತವನ್ನು ಸೈನಿಕ
ಕಂದ ಕಂದ, ಎಂತ ವಿಷಗಳಿಗೆ ನಿನಗೆ ಜನ್ಮ ಕೊಟ್ಟು ನಾನು ಪಾಪಿ ಕಣೋ ನಾನು ಪಾಪಿ. ರೂಪ ಯವನಕ್ಕೆ ಮನಸ್ಸದು ನನ್ನ ಕೈಗಳ ಕತ್ತರಿಸಿ ಹೋದವು ಕಂದ, ಕತ್ತರಿಸಿ ಹೋದವು. ನನ್ನಲ್ಲಿನ ತಾಪ ಹೆಚ್ಚುತ್ತದೆ. ದಯವಿಟ್ಟು ದಯವಿಟ್ಟು ನನ್ನ ಮಗುವನ್ನು ಕೊಟ್ಟು ಬಿಡಿ ಗೌಡ್ರೆ, ಕೊಟ್ಟು ಬಿಡಿ ನೀವು.
ಲೇ ನಿರ್ಮಲ, ಕ್ಷಣಾರ್ಧದಲ್ಲಿ ಆ ಉರಿಯನ್ನು ಇಂಪಾಗಿಸುವ ತಂಪು ನಿನ್ನಲ್ಲಿರುವಾಗ ವಾಗ ವಾಗ ಆ ಅನುಕಂಪ ನಿನಗೆ ತಲೆ ಹುಚ್ಚು ಎಣ್ಣೆ ಮುಚ್ಚು ಮರೆ ಇಲ್ಲದೆ ಬಿಚ್ಚಿಕೊಡು ನಿನ್ನ ಹೃದಯವನ್ನು.
ಏ ಗೌಡ, ಇಷ್ಟಾದ ಮೇಲೆ ನನ್ನ ದೇಹದ ಸುಖ ಬೇಕೇನೋ ನಿನಗೆ? ನಾನು ನಿಜಗರ್ತಿ ಭಾರತೀಯ ಮಗಳು, ನಿಜಗರ್ತಿ ಭಾರತೀಯ ಮಗಳು ನಾನು.
ಭಾರತಿ ಗರತಿತನ ಏ ನಿರ್ಮಲ, ಭಾರತಿ ಗರತಿತನ ತೋರಿಸುವ ಗರ್ವದ ಎಣ್ಣೆ ತೆಗೆದುಕೋ ನಿನ್ನ ನಿನ್ನ ಕರುಳಿನ ಕೊಡೆ.
ಕುಮಾರ, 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 ಈ ಘನತೆ ಕುಲವನ್ನು, ಭಾರತದಲ್ಲಿ ಘನತೆ ಕುಲವನ್ನು ತೋರಿಸುವುದಕ್ಕಾಗಿ ನಿನ್ನನ್ನು ಬಲಿ ಪಶು ಮಾಡಿದರು ಕಂದ. ನಾನು ಬಲಿ ಪಶು ಮಾಡಿದರು ನಾನು. ಕುಮಾರ, ಕುಮಾರ, ದಯವಿಟ್ಟು ನನ್ನನ್ನು ಕ್ಷಮಿಸಿಬಿಡು ಕಂದ, ನೀನು ಕ್ಷಮಿಸಿಬಿಡು ನೀನು ಕಂದ. ಈಗ ಈಗ ನಿನ್ನ ತಂದೆ ಬಂದು ಕೇಳಿದ್ರೆ ನಾನು ಹೇಳ್ತೀನಿ ಹೇಳ್ಬೇಕು? ನನ್ನ ಕಂದ ಎಲ್ಲಿ ಅಂತ ಕೇಳಿದ್ರೆ ನಾನೇನು ಹೇಳ್ಬೇಕು ಕಂದ, ನಾನೇನು ಹೇಳ್ಬೇಕು? ಹೌದು, ಇದರ ಸೇಡು, ನನ್ನ ಒಡಲಿನ ಪಾಪದ ಸೇಡನ್ನು ನಾನು ತೀರಿಸಿಕೊಳ್ಳಲೇಬೇಕು. ತೀರಿಸಿಕೊಳ್ಳಬೇಕಾದ್ರೆ ಈ ರಕ್ತ ನಾನು ಕುಡಿಯಲೇಬೇಕು. ಹಿಂದೆ ಬ್ರಿಟಿಷರನ್ನು ಬಗ್ಗು ಬಡಿಯೋದಕ್ಕಾಗಿ ಆ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಕೈಯಲ್ಲಿ ಖಡ್ಗ ಹಿಡಿದು, ಇಂದು ಕಲಿಯುಗದಲ್ಲಿ ನಿನ್ನಂತ ಬಂಡರನ್ನು ಕತ್ತರಿಸಿ ಹಾಕೋದಕ್ಕೆ ನಾನು ಕೈಯಲ್ಲಿ ಖಡ್ಗ ಹಿಡಿಯುತ್ತೇನೆ. ಬೇರೆ ಬೇರೆ ಗಂಡಸಾಗಿ ಮುಂದಕ್ಕೆ.
ಲೇ ನಿರ್ಮಲ, ಎಣ್ಣಾಗಿ ಮಿಟುಕುವ ಮಿಟುಕಲಾಡಿ ಎಣ್ಣೆ ತಾಳು ಈ ಗೌಡನ ಗುಂಡಿನ ರುಚಿಯನ್ನು.
ಅಯ್ಯೋ ಚಾಂಡಾಲ, ಕೊಡಗು ಕೊಡಗು ನನ್ನನ್ನು ಬಲಿಪಶು ಮಾಡಿಸ್ಬಿಟ್ಟಲ್ಲ ಪಾಪಿ. ಖಂಡಿತವಾಗಿಯೂ ಖಂಡಿತವಾಗಿ ನಿನ್ನನ್ನು ಸಾಯಿಸದೆ ಸುಮ್ಮನೆ ಬಿಡಲಾರೆ ಕಣ ನಾನು, ಸುಮ್ಮನೆ ಬಿಡಲಾರೆ. ಕುಮಾರ, ಕುಮಾರ, ನಿನ್ನ ಚಿಕ್ಕಪ್ಪನನ್ನು ಪರದೇಶನಾಗಿ ಮಾಡಿಬಿಟ್ಟು ಹೋದೆಯಲ್ಲ ಕಂದ. ಅಮ್ಮ, ಅಮ್ಮ, ಸತ್ಯವಂತ.
ಅತ್ತಿಗೆ ಅತ್ತಿಗೆ ಅತ್ತಿಗೆ, ಏನಮ್ಮ ನಿನ್ನ ಮೈ ಕೈಯೆಲ್ಲ ರಕ್ತ.
ಸ್ವಾಮಿ ಮೈದುನ,
ಅತ್ತಿಗೆ, ಏನಮ್ಮ ಇದು ಮಗುವಿನ ತುಂಡಾದ ಕೈಗಳು? ಅಯ್ಯೋ ಕುಮಾರ, ನಮ್ಮಿಂದ ದೂರಾದಿಯಲ್ಲಪ್ಪ, ದೂರಾದಿಯಲ್ಲ. ಅತ್ತಿಗೆ, ನಿನಗೆ ಯಾರು ಈ ಸ್ಥಿತಿ ತಂದರು ಹೇಳು ಅತ್ತಿಗೆ, ಹೇಳು.
ನಿರ್ಮಲ, ನಿನಗೆ ಯಾವ ಇದೆಯ ಬಂದು ನಿಂತಿಟ್ಟೆ ಹೇಳು ನಿರ್ಮಲ, ಹೇಳು.
ಸ್ವಾಮಿ ಸ್ವಾಮಿ ಮೈದುನ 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 ರೀ ರೀ ನೀವು ಬದುಕಿ ಉಳಿಯಬೇಕು ಸ್ವಾಮಿ ಸ್ವಾಮಿ ನೀವು ಬದುಕಿ ಉಳಿಯಬೇಕು. ಈ ಸತ್ಯವಂತ ಅರವತ್ತು ಹಳ್ಳಿಯ ಅರಸಂತ ಈ ಸಮಾಜದ ಜನ ಕೂಗುವವರೆಗೂ ನೀವು ಬದುಕಬೇಕು ಸ್ವಾಮಿ, ನೀವು ಬದುಕಬೇಕು ಬದುಕಬೇಕು ರೀ. ಈ ತಾಯಿ ಮಗುವಿನ ಮಗುವಿನ ಕೊಲೆ ಮಾಡಿದ ಪಾಪಿ ಪಾಪಿ ಯಾರು ಅಲ್ಲ ರೀ ಅಲ್ಲ ರೀ ಅವನೇ ಅವನೇ ಆ ನೀಚ ಅಮ್ಮ ಅಮ್ಮ ಅಮ್ಮ.
ನಿರ್ಮಲ,
ಅತ್ತಿಗೆ, ಅತ್ತಿಗೆ, ಎತ್ತ ತಾಯಿಯ ಕೈ ತುತ್ತು ಇಂದು ಮರೆಯಾಗಿ ಹೋಯಿತಲ್ಲಮ್ಮ. ಅತ್ತಿಗೆ, ಇನ್ನಾರಿಗೆ ನಾನು ಅತ್ತಿಗೆ ಎಂದು ಕರೆಯಲಮ್ಮ, ಅತ್ತಿಗೆ ಎಂದು ಕರೆಯಲಿ? ತಾಯಿ, ಈ ನಿನ್ನ ಮೈದುನ ಸತ್ಯವಂತನೆಂದರೆ ಹತ್ತಾಡಿನ ಬಂಟ ನಮ್ಮೂರ ದೊರೆ ಎಂದು ಬಾಯಿ ತುಂಬ ಹೊಗಳಿಕೆ ಏತಿದ್ದಲ್ಲಮ್ಮ, ಬಾಯಿ ತುಂಬ ಹೊಗಳಿಕೆ ಏತಿದ್ದಲ್ಲ.
ನಿರ್ಮಲ,
ಅತ್ತಿಗೆ, ನಿನ್ನನ್ನು ನಾನು ಹೇಗೆ ಮರೆಯಲಿ ತಾಯಿ, ಹೇಗೆ ಮರೆಯಲಿ ತಾಯಿ? ನಿನ್ನ ಕೈ ತುತ್ತಿನ ಋಣವನ್ನು ನಾನು ಯಾವ ಜನ್ಮದಲ್ಲಿ ತೀರಿಸಲೇ ತಾಯೇ?
ನಿರ್ಮಲ,
ತಾಯಿ, ತಾಯಿ ಇಲ್ಲದ ಈ ಪರದೇಶಿಗೆ ನೀನು ತಾಯಿಯಾಗಿದ್ದೆಮ್ಮ, ತಾಯಿಯಾಗಿದ್ದೆ. ಈಗ ಮತ್ತೆ ನನ್ನನ್ನು ಪರದೇಶಿ ಮಾಡಿ ಹೋದೆ.
ಅಲ್ಲಮ್ಮ, ಪರದೇಶಿ ಮಾಡಿ ಹೋದಲ್ಲ.
ಹೇಳು ನಿರ್ಮಲ, ಹೇಳು. ಹೆತ್ತ ಕರಳಿಗೆ ಬೆಂಕಿಯನ್ನು ಬಿದ್ದಂತೆ ನೀ ನನ್ನ ಸತಿ ಸದ್ದ ಗುಣವತಿ. ನಿನ್ನನ್ನು ಈ ಸ್ಥಿತಿಯ ನೋಡಿ ನಾನು ಬದುಕಿರಲಾರೆ ನಿರ್ಮಲ, ನಾನು ಬದುಕಿರಲಾರೆ.
ಅಣ್ಣ ಅಳಬೇಡಣ್ಣ, ಅಳಬೇಡ.
ತಮ್ಮ
ನಮ್ಮ ಪ್ರಾರಬ್ಧ.
ತಮ್ಮ, ಪ್ರಾರಬ್ಧ ಕರ್ಮವೇ ನಮ್ಮ ಬೆನ್ನಿನಿಂದ ಬಿದ್ದಾಗ ನಾವು ಅದನ್ನು ಅನುಭವಿಸಲೇಬೇಕಪ್ಪ, ಅನುಭವಿಸಲೇಬೇಕು.
ಅಣ್ಣ, ಯಾವ ಪ್ರಾರಬ್ಧ, ಯಾವ ಸಂಚಿತ, ಯಾವ ಆಗಮ್ಯವಣ್ಣ, ಯಾವ ಆಗಮ್ಯ? ಇಡೀ ಊರನ್ನೇ ಒದ್ದಾಡುವ ಆ ಶ್ರೀಮಂತರಿಗೆಲ್ಲ ನಿನ್ನ ಪ್ರಾರಬ್ಧ. ತಾಯಿ ಗಂಡತನ ಮಾಡಿ ನಾವೇ ಪುಂಡರೆಂದು ಮೆರೆಯುವ ಆ ಬಂಡರಿಗೆಲ್ಲ ಬೆರಣ್ಣ ನಿನ್ನ ಪ್ರಾರಬ್ಧ. ಅಣ್ಣ, ರಾಮರಾಜನ ಹೆಸರಿನಲ್ಲಿ ಬೆಸೆದು ನ ನ್ಯಾಯವೇ ನಮ್ಮ ದೇವರೆಂದು ನಂಬಿರುವ ನಮ್ಮ ಸುತ್ತಲೇನೆ ಇರುವುದೇನಣ್ಣ ನಿನ್ನ ಪ್ರಾರಬ್ಧ.
ತಮ್ಮ, ಈ ರೀತಿ ನೀನು ಗಟ್ಟಿಸಿವಾಗಿ ಮಾತನಾಡಿದೀಯಲ್ಲಪ್ಪ, ನನ್ನ ಹೃದಯದ ಸಾವಿನ ಮಟ್ಟವನ್ನು ಮುಟ್ಟಲಾಗಿದೆಯಪ್ಪ, ಮುಟ್ಟಲಾಗಿದೆ. ನಾನು ಹುಟ್ಟಿದ ಐವತ್ತು ವರ್ಷ ಅವಧಿಯಲ್ಲಿ ಇದೇ ಧರ್ಮವಂತನನ್ನು ಕಳೆದುಕೊಂಡು ಈಗ ನಾನು ಅನುಭವಿಸುತ್ತಿರುವ ಕಷ್ಟ ನೋವುಗಳನ್ನು ನಿನಗೇನೆಂದು ತಿಳಿಸಲಿ ತಮ್ಮ, ನಿನಗೇನೆಂದು ತಿಳಿಸಲಿ?
ಅಣ್ಣ, ಅಂದರೆ ಈ ಕೊಲೆಗೆ ಯಾರು ಕಾರಣ ಅಂತ ನಿನಗೆ ತಿಳಿದಿದೆಯೇ?
ತಿಳಿದದೆಯಪ್ಪ, ತಿಳಿದಿದೆ.
ಯಾರಣ್ಣ ಪಾಪಿ ಹೇಳೀಗ? ಉಗ್ರ ನರಸಿಂಹನಾಗಿ ಅವರ ಹೊಟ್ಟೆಯನ್ನೇ ಹರಿದು ಅವನ ಕರುಳನ್ನೇ ಈ ನನ್ನ ತಾಯಿಗೆ ಮಾಲೆ ಹಾಕುತ್ತೇನೆ ಅಣ್ಣ, ಮಾಲೆ ಹಾಕುತ್ತೇನೆ. ಅಣ್ಣ, ಯಾರಣ್ಣ ಪಾಪಿ?
ಇಲ್ಲಪ್ಪ, ಬುದ್ಧಿಯ ಭ್ರಮೆಲಿಂದ ಏನೇನೋ ಮಾತನಾಡಿಬಿಟ್ಟೆ. ತಲೆಯ ತಿರುಗುತ್ತದೆ, ನಾಲಿಗೆ ಎದೊತ್ತಡವಾಗುತ್ತದೆ. ತಮ್ಮ, ಈ ನಿನ್ನ ಅಣ್ಣನ ಬಾಳಿನ ಚೈತ್ರವನ್ನು ನೆನಪಿಸಿಕೊಂಡರೆ ಎಲ್ಲಿ ನನಗೆ ಹುಚ್ಚು ಇಡುವಂತೆ ಆಗುತ್ತಿದೆಯಪ್ಪ, ಹುಚ್ಚು ಇಡುವಂತೆ ಆಗುತ್ತದೆ. ಹೌದು, ನಾನೊಬ್ಬ ಹುಚ್ಚ ಹುಚ್ಚ.
ಅಣ್ಣ, ಗಾಬರಿ ಆಗಬೇಡ ಅಣ್ಣ, ಗಾಬರಿ ಆಗಬೇಡ. ನಾನಿನ್ನ ತಮ್ಮನಿದ್ದೇನೆ, ನೀನ್ಯಾವುದಕ್ಕೂ ಭಯಪಡಬೇಡಣ್ಣ, ಭಯಪಡಬೇಡ ಅಣ್ಣ. ಈ ಕೊಲೆಗೆ ಯಾರು ಕಾರಣ ಎಂದು ನಾನು ತಿಳಿದುಕೊಂಡು ಅವನ ರಕ್ತದಿಂದಲೇ ಈ ನನ್ನ ತಾಯಿಗೆ ಆತ್ಮಶಾಂತಿ ಮಾಡ್ತೀನಣ್ಣ, ಆತ್ಮಶಾಂತಿ ಮಾಡ್ತೀನಿ.
ಬಾರಪ್ಪ ತಮ್ಮ ಶ್ರೀಧರ, ಈಗ ಬಂದಿ ಏನಪ್ಪ? ನೀನೊಬ್ಬ ದೊಡ್ಡ ಫೌಜರ ಸಾಹೇಬನಾಗಿ ಇವತ್ತ ಬಂದಿ ಏನಪ್ಪ ಊರಿಗೆ? ನಾನು ಬಂಗಾರ ಮಾರಿ ನಿನಗೆ ಹಣವನ್ನು ಕೊಟ್ಟು ಕಳಿಸಿದ್ದೇನಲ್ಲಪ್ಪ, ಆ ಹಣದಿಂದಲೇ ನಿನಗೆ ನೌಕರಿ ಸಿಕ್ಕಿತೇನಪ್ಪ? ನೌಕರಿ ಸಿಕ್ಕಿತೇನು? ಸ್ವಾರ್ಥಕವಾಯ್ತಪ್ಪ. ನನ್ನನ್ನು ನಿನ್ನನ್ನು ನನ್ನ ತಮ್ಮನಾಗಿ ಪಡೆದಿರುವ ನನ್ನ ಜನ್ಮ ಸಾರ್ಥಕವಾಯ್ತು. ನಿನ್ನ ಸಾಲಿಯನ್ನು ಕಲಿಸಿದ್ದಕ್ಕೆ ನನ್ನ ಜನ್ಮ ಸಾರ್ಥಕವಾಯ್ತಪ್ಪ, ಸಾರ್ಥಕವಾಯ್ತು. ಈ ನಿರ್ಮಲ, ಎದ್ದೇಳು ನಿರ್ಮಲ, ಎದ್ದೇಳು. ಈ ನಿನ್ನ ಮೈದನನ್ನು ಪೋದರ ಸಾಹೇಬನಾಗಿ ಬಂದ ಮೇಲೆ ಮೊದಲ ನಿನಗೆ ಆರತಿ ಮಾಡುವಂತ ಹೇಳಿದ್ದೆನೆಲ್ಲ ನಿರ್ಮಲ, ಆರತಿ ಮಾಡುವಂತ ಹೇಳಿದ್ದೆನೆಲ್ಲ. ನೋಡಿ ನಿರ್ಮಲ, ಈ ನಿನ್ನ ಮೈದನನ್ನು ಬೋಧರ ಸಾಹೇಬನಾಗಿ ಬಂದಿದ್ದಾನೆ, ಆರತಿ ಮಾಡು, ಎದ್ದೇಳು ನಿರ್ಮಲ.
ಮುಚ್ಚೋ ಬಾಯಿನ ಬಾಯಿನ. ಮೋಸದಿಂದ ಸೇರಿಕೊಂಡು ಇಬ್ಬರು ಕೂಡಿಕೊಂಡು ಇವರನ್ನು ಕೊಲೆ ಮಾಡಿ ನನಗೆ ನಾಟಕ ಮಾಡ್ತೀರೇನೋ? ನಿಮ್ಮಿಬ್ಬರ ಒತ್ತಲು ಮುರಿದೇನೋ?
ತಮ್ಮ ಶ್ರೀಧರ, ಯಾರಿಗೆ ಈ ರೀತಿ ಮಾತನಾಡುತ್ತಿದ್ದೀಯಪ್ಪ? ನಾವೇ ಇವ್ರನ್ನ ಕೊಂದಿವಂತ ನಿನ್ನ ಆತ್ಮಸಾಕ್ಷಿ ಹೇಳಿದರೆ ನಮ್ಮನ್ನು ಬದುಕಕ ಯಾಕ ಬಿಡ್ತೀಯಪ್ಪ? ಬದುಕಕ ಯಾಕ ಬಿಡುತ್ತೀಯ? ಕಡದು ಅಡಿಗೆ ತುಂಬಿ ಬಿಡು ಅಪ್ಪ, ಸಂತೋಷದಿಂದ ಸಾಯತ್ತೀವಿ.
ಇವನ ಕೈಲಿರೋ ಕೊಳ್ಳಿ ಒತ್ತಾನೆ ಬಡ ಬಡ.
ಶ್ರೀಧರ, ನಿನಗೆ ತುತ್ತು ಮಾಡಿ ಉಣಿಸಿ ಓದಿಸಿ ನೌಕರಿ ಕೊಡಿಸಿದ ದೇವರನ್ನೇ ಹೊಡಿತೀಯಾ ನೀಚ? ನಿನ್ನನ್ನು ನಾನೇ ಪ್ರತಿ ಎಚ್ಚರಿ ಸಾಯಿಸಿ ಬಿಡು.
ಏ ಪಿಸಿ ಪಿಸಿ ಎಳೆದಾಗಿರುವವರನ್ನು. ಏನು ನನಗೆ ನೌಕರಿ ಕೊಡಿಸಿದ ದೇವರು ನನ್ನ ದೇವರು ವಜ್ರೇಗೌಡ.
ಹೌದಪ್ಪ, ಅವನೇ ನಿನ್ನ ದೇವರು, ಅವನೇ ನಿನ್ನ ಅನ್ನದಾತನ ಆಗಿರುವಾಗ ನಾವು ಮಾಡಿದ ಪುಣ್ಯವನ್ನು ಈಗಿಂದ ಎಲ್ಲಿ ಸಿಗುತ್ತದೆಯಪ್ಪ, ಎಲ್ಲಿ ಸಿಗುತ್ತದೆ? ನಾವು ದಾರಿನ ನಡೆಯುವ ದಾರಿ ಎದುರಾಗಿರುವಾಗ, ಧರ್ಮವ ಶಕ್ತಿಯನ್ನು ಕುಂತಿರುವಾಗ ಈ ಅಣ್ಣ ಮಾಡಿದ ಪುಣ್ಯವನ್ನು ನಿನಗೆಲ್ಲಿ ಸಿಗುತ್ತದೆಯಪ್ಪ ತಮ್ಮ, ನಿನಗೆಲ್ಲಿ ಸಿಗುತ್ತದೆ? ಹೌದಪ್ಪ, ನಾನೇ ಕೊಲೆ ಮಾಡೀನಿ, ನನ್ನನ್ನು ಅರೆಸ್ಟ್ ಮಾಡಪ್ಪ, ನನ್ನನ್ನು ಅರೆಸ್ಟ್ ಮಾಡು.
ಇಲ್ಲಣ್ಣ ಇಲ್ಲ, ನೀನು ನಮ್ಮೆಲ್ಲರನ್ನು ಸಾಕಿ ಸಲಹಿದ ನಿನ್ನನ್ನು ಕಳಿಸಿ ನಾನು ಬದುಕಿ ಏನು ಮಾಡಲಣ್ಣ, ಬದುಕಿ ಏನು ಮಾಡಲಿ? ಇನ್ಸ್ಪೆಕ್ಟರ್, ಈ ಕೊಲೆಯನ್ನು ನಮ್ಮ ಅಣ್ಣ ಮಾಡಿಲ್ಲ, ನಾನೇ ಕೊಲೆ ಮಾಡಿದ್ದೇನೆ. ನನ್ನನ್ನು ಅರೆಸ್ಟ್ ಮಾಡಿಕೊಂಡು ಹೋರಿ.
ಹೌದಪ್ಪ, ಈ ಗುಣವಂತಿಯ ನಮ್ಮಿಂದಲೇ ಗುಣವಂತಿಯ ಕೊಲೆ. ಪತಿಯ ಎಂಬ ವೃತ ಎಂಬ ಹೆಗ್ಗಳಿಕೆಯಿಂದ ಶಿವನ ಪಾದ ಸೇರಿದ ಈ ಗುಣವಂತಿಯ ಕೊಲೆ ಅದು ನನ್ನ ತಮ್ಮನಿಂದಲೇ. ಸಾಧ್ಯವಿಲ್ಲ. ಸೆರಮನೆಯ ಸೇರುವ ಮುನ್ನ ಅರಣ್ಯದ ನರನಾಗನಾಗಿ ಬಂದು ನಮ್ಮ ಪ್ರಾಣವನ್ನು ಉಳಿಸಿಕೊಳ್ಳು ಬಾರಪ್ಪ, ನಮ್ಮ ಪ್ರಾಣವನ್ನು ಉಳಿಸಿಕೊಳ್ಳು ತಮ್ಮ ಶ್ರೀಧರ. ಹಾಗಪ್ಪ, ಕೈಗೆ ಬೇಡಿ ಹಾಕಿ ಕರೆದುಕೊಂಡು ನಡಿ. ಯಾಕೆ ತುತ್ತಿಟ್ಟ ಕೈಗೆ ಬೇಡಿ ಹಾಕುವುದಂದರೆ ನಾಚಿಕೆ ಬರುತ್ತದೆ ಏನಪ್ಪ ಈ ನಿನ್ನ ಜನ್ಮಕ್ಕ?
ನಿಮ್ಮ ರಂಪಾಟ ನನಗೆ ಬೇಕಿಲ್ಲ. ಪಿಸಿ ಎಳೆದೋಗಿರುವರಿಬ್ಬರನ್ನು ಈ ಶವ ಪೋಸ್ಟ್ ಮಾರ್ಟಮ್ ಕಳಿಸಿ ಕಳಿಸಿ.
ಅಣ್ಣ ಅಣ್ಣ.
ನಿರ್ಮಲ, ಎಂತ ವಿಚಿತ್ರ ಸಂಸಾರದಲ್ಲಿ ಇಂಥವನು ಶಿಕ್ಷೆಯನ್ನು ತಂದು ಒಡ್ಡಿದರು ಆ ತಾಯಿ ದುರ್ಗಮ್ಮ. ನಿರ್ಮಲ, ಮಗುವನ್ನು ಕಳೆದುಕೊಂಡೆ, ನಿನ್ನನ್ನು ಕಳೆದುಕೊಂಡೆ, ಪರದೇಶಿಯಾದೆನಲ್ಲಮ್ಮ, ಪರದೇಶಿಯಾದೆನಲ್ಲ.